ಎಲ್ಲ ಆತ್ಮೀಯ ಮೈಸೂರು ಟೈಮ್ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಶ್ರೀವಾರಿ ನಾಗರಾಜ್. ಏನು ಮೈಸೂರು ಅಂತಂದರೆ ಅರಮನೆಗಳ ನಗರಿ, ಸಾಂಸ್ಕೃತಿಕ ನಗರಿ, ಪಾರಂಪರಿಕ ಕಟ್ಟಡ ನಗರಿ ಅಂತ ಹೆಸರುವಾಸಿಯಾಗಿದ್ದ ಮೈಸೂರು ಇತ್ತೀಚಿನ ದಿನ ಇತ್ತೀಚಿನ ವರ್ಷಗಳಲ್ಲಿ ಬಂದು ಇವತ್ತು ಹಗರಣಗಳ ನಗರಿ, ಭ್ರಷ್ಟಾಚಾರಗಳ ನಗರಿ ಅಂತ ಆ ಕುಖ್ಯಾತಿಯನ್ನು ಗಳಿಸ್ತಾ ಇದೆ. ಇದಕ್ಕೆ ಕಾರಣ ಮೈಸೂರಲ್ಲಿ ನಡೀತಿರುವಂಥ ಅನೇಕ ಅಕ್ರಮಗಳು. ಇದನ್ನು ಬಹುಶಃ ಎಲ್ಲ ನಮ್ಮ ಗೋಧಿ ಮಾಧ್ಯಮಗಳು ಎಲ್ಲೋ ಪ್ರಸಾರ ಮಾಡದೆ ಅವರ ಎಂಜಿಲ್ನ ಎಂಜಿಲ್ ಕಾಸ್ಕೋ ಮತ್ತೊಂದಕ್ಕೋ ಎಲ್ಲ ಹೊಂದಾಣಿಕೆ ಮಾಡಿಕೊಂಡು ಜನರಿಗೆ ತಲುಪಬೇಕಾದಂಥ ವಿಚಾರಗಳೇನಿದೆ ಅದು ಯಾವುದು ತಲುಪ್ತೇನೆ. ಇವತ್ತು ಜನಸಾಮಾನ್ಯರು ಬಹುಶಃ ಮಾಧ್ಯಮಗಳ ಮೇಲೆ ಆಗಲಿ ಅಥವಾ ರಾಜಕಾರಣಿಗಳ ಮೇಲೆ ಮೇಲಾಗಲಿ ಅಥವಾ ಅಧಿಕಾರಿ ವರ್ಗ ಇಲಾಖೆಗಳ ಮೇಲಾಗಲಿ ವಿಶ್ವಾಸನ ಪ್ರತಿದಿನ ಕಳ್ಕೊತಾ ಇದ್ದಾರೆ. ಇದು ಹೊರತುಪಡಿಸಿ ಏನು ತಾವು ಮೂಡ ಅಕ್ರಮ ಏನು ಒಂದು ವರದಿಯಾಗಿತ್ತು, ಇದರಾದ್ಮೇಲೆ ಒಂದು ಅರಮನೆ ಒಳಗಡೆ ನಡೀತಿರೋಂಥ ಅಕ್ರಮಗಳ ಬಗ್ಗೆ ಏನು ವರದಿಯಾಗಿತ್ತು, ಇದ್ರ ಹೊರತುಪಡಿಸಿ ಈಗ ಹೊಸ ಒಂದು ಅಕ್ರಮ ನಡೀತಾ ಇರೋದು ಅಂದರೆ ಮೈಸೂರಿನ ಎಚ್ ಡಿ ಕೋಟೆಯ ಕಬಿನಿ ಏನು ನದಿ ದಂಡೆ ಏನಿದೆ ಅಲ್ಲಿ ನಡೀತಿರುವಂಥ ಅಕ್ರಮ ರೆಸಾರ್ಟ್ಗಳ ದಂಧೆ. ಇಲ್ಲಿ ಎಲ್ಲೋ ನಮ್ಮ ಮೈಸೂರಿನ ಉಸ್ತುವಾರಿ ಸಚಿವರು ಅಥವಾ ಮೈಸೂರಿನ ಡಿ ಸಿ ಕೂತ್ಕೊಂಡು ಹೇಳ್ತಾರೆ, ಅಲ್ಲಿ ಬಂದು ಇವತ್ತಿನ ಬರೀ ನಾವು ಏನೋ ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಗೆ ನಾವು ಇವತ್ತು ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ವಾಸ್ತವವಾಗಿ ಅಲ್ಲಿ ನೋಡೋಕೆ ಹೋದರೆ ಅಲ್ಲಿ ನೂರಾರು ಅಕ್ರಮ ಬಿಲ್ಡಿಂಗ್ಗಳು ಆಗಲೇ ತಲೆ ಎತ್ತಿವೆ. ಯಾವುದೇ ರೀತಿಯ ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ಯಾವುದೋ ಏನು ಕಾನೂನಾತ್ಮಕವಾಗಿ ಏನೇನೆಲ್ಲ ಪರ್ಮಿಷನ್ ತಗೊಂಡು ಕಾನೂನಿನ ಚೌಕಟ್ಟೊಳಗಡೆ ಏನು ಮಾಡಬೇಕಾದಂಥ ಯಾವುದೇ ರೀತಿಯ ಅನುಮತಿಗಳನ್ನ ಪಡೆಯದೆ ಇವತ್ತು ಏಕಾಏಕಿ ಅಲ್ಲಿ ಅಕ್ರಮವಾಗಿ ರೆಸಾರ್ಟ್ಗಳು ತಲೆ ಎತ್ತಿವೆ. ಇದು ಏನು ಬಹು ಮುಖ್ಯವಾದ ವಿಚಾರ ಅಂತ ನಾನು ಹೇಳಕ್ ಹೋದ್ರೆ, ಇಲ್ಲಿ ಬಂದು ಏನು ಅಕ್ರಮ ರೆಸಾರ್ಟ್ಗಳು ತಲೆ ಎತ್ತಿದೆ, ಇದು ಬಂದು ತಲೆ ಎತ್ತಿರೋದು ಬಂದು ಬಂಡೀಪುರ ಅಥವಾ ಟೈಗರ್ ರಿಸರ್ವ್ ವಾರ್ ಫಾರೆಸ್ಟ್ ಏನಿದೆ, ಟೈಗರ್ ರಿಸರ್ವ್ ಹುಲಿ ಸಂರಕ್ಷಿತ ಪ್ರದೇಶಗಳೇನಿದೆ ಅಲ್ಲಿನ ಕಾಡಿನ ಮಧ್ಯಭಾಗದಲ್ಲಿ ತಲೆ ಎತ್ತಿರುವಂಥ ಅಕ್ರಮ ಕಟ್ಟಡಗಳು. ಇಲ್ಲಿ ನಾನು ಕೇಳಕ್ ಹೋದ್ರೆ ಒಂದು ವಿಚಾರ ಎಲ್ಲರೂ ಗಮನಿಸಬೇಕು. ಇವತ್ತು ಕಾವೇರಿ ವಿವಾದ ಸುಮಾರು ಸ್ವತಂತ್ರ ಸಿಕ್ಕಿ ಎಪ್ಪತ್ತೆಂಟು ಎಪ್ಪತ್ತೆಂಟು ವರ್ಷಗಳಾದರೂ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳದ ನಮ್ಮ ರಾಜಕೀಯ ವ್ಯವಸ್ಥೆ ಅಥವಾ ಅಧಿಕಾರಿಗಳ ವ್ಯವಸ್ಥೆ ಇಲ್ಲಿ ಏಕಾಏಕಿ ಒಂದು ಹುಲಿ ಸಂರಕ್ಷಿತ ಪ್ರದೇಶದೊಳಗಡೆ ಯಾವುದೇ ರೀತಿಯ ಎನ್ವೈರ್ನ್ಮೆಂಟ್ ಏನಿದೆ, ಅಟ್ಲೀಸ್ಟು ಕೇಳ್ಕೋಬೇಕು, ಸೆಂಟ್ರಲ್ ಗೌರ್ಮೆಂಟಿನ ಸರ್ಕಾರದ ಎನ್ವೈರ್ಮೆಂಟಲ್ ಬೋರ್ಡ್ ಇದೆ, ಆ ಎನ್ವೈರ್ಮೆಂಟಲ್ ಬೋರ್ಡ್ ಪರ್ಮಿಷನ್ ಕೊಟ್ಟಿದೆಯಾ ಇದಕ್ಕೆ ಅಂತ ನಾನು ಕೇಳೋದೊಂದು ಪ್ರಶ್ನೆ. ಯಾಕಂದರೆ ಕಾವೇರಿ ವಿಚಾರ ಅಂತ ಬಂದಾಗ ಎಲ್ಲಿ ನಮ್ಮ ರಾಜಕಾರಣಿಗಳು ಅಥವಾ ಕಾಂಗ್ರೆಸ್ ಪಕ್ಷದವರು ಬಿ ಜೆ ಪಿ ಮೇಲೆ ತಾಕೋದು ಅಥವಾ ಬಿ ಜೆ ಪಿಯವರು ಜೆ ಏನು ಕಾಂಗ್ರೆಸ್ ಮೇಲೆ ತಾಕೋದು, ಇದ್ರ ಮಧ್ಯೆ ನ್ಯೂಟ್ರಲ್ ಆಗಿರುವಂಥ ಜೆ ಡಿ ಎಸ್ ಪಕ್ಷ ಬರೀ ಅಧಿಕಾರಕ್ಕೋಸ್ಕರ ಜನರ ಮೇಲೆ ಟೋಪಿ ಹಾಕ್ಕೊಂಡು ನಾವು ರೈತರು ಒಬ್ಬರು ಬಂದರೆ ರೈತರ ಪಕ್ಷ ಅಂತಾರೆ, ಇನ್ನೊಬ್ರು ಬಂದರೆ ಅಂಬೇಡ್ಕರ್ ಅವ್ರ ಪಕ್ಷ ಅಂತಾರೆ, ಇನ್ನೊಬ್ರು ಬಂದರೆ ಶ್ರೀರಾಮನ ಪಕ್ಷ ಅಂತ ಹೇಳ್ಕೊಂಡು ಇಂದಿರಾ ಚಂದ್ರಗಳನ್ನ ಇವನ್ನ ತೋರಿಸ್ಕೊಂಡಿವರಲ್ಲ. ಇವತ್ತು ಜನರನ್ನ ಇನ್ನು ಎಷ್ಟು ದಿನ ನೀವು ಮೂರ್ಖರನ್ನಾಗಿ ಮಾಡ್ತೀರಾ? ಎಲ್ಲಿ ಕರ್ನಾಟಕದ ಮಾಧ್ಯಮಗಳು ನೀವು ಸತ್ತಿ ಎಲ್ಲಿ ನೀವು ಹೇಳಿ ನಿಮ್ಮ ತಿಥಿ ಒಂದು ಮಾಡಬೇಕು ಅಂತ ಅನ್ಬೇಕು ಅಷ್ಟೇ ನಾವೀಗ. ಏನಕ್ಕೆ ಅಂದರೆ ಒಂದು ಹುಲಿ ಸಂರಕ್ಷಿತ ಪ್ರದೇಶ ಇವತ್ತು ವಾಯು ಮಾಲಿನ್ಯ ಇರ್ಬೋದು, ಪರಿಸರ ಮಾಲಿನ್ಯ ಇರ್ಬೋದು, ಯಾವ ಹಂತದಲ್ಲಿ ನಡೀತಾ ಇದೆ. ಅರಣ್ಯನ ಇವತ್ತೇನು ನಮ್ಮ ಮೂಡ ವಿಚಾರ ತಗೊಂಡ್ರೆ ಆ ಮೂಡ ವಿಚಾರದಲ್ಲಿ ಇವತ್ತೇನು ಸಾರ್ವಜನಿಕರಿಗೆ ಸೇರಬಾರದಂಥ ಆಸ್ತಿ ಪಾಸ್ತಿಗಳೆಲ್ಲ ಇವತ್ತು ನಮ್ಮ ರಾಜಕಾರಣಿಗಳ ಎಲ್ಲಿ ಜೆ ಡಿ ಎಸ್ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿ ಜೆ ಪಿ ಪಕ್ಷ ಇರ್ಬೋದು, ಈ ಮೂರು ಪಕ್ಷದ ಹಿಂಬಾಲಕರು ಯಾರಿದ್ದಾರೆ ಅವರ ಹೆಸರಲ್ಲಿ ಇವತ್ತು ಬೇನಾಮಿಗಳು ಮಾಡಿಕೊಂಡು ರಾಜಕಾರಣಿಗಳು ಮೈಸೂರು ಸಿಟಿನ ಇವತ್ತು ಕುಲ್ಗೆಟ್ಸಾಯ್ತು. ಇದು ಹೊರತುಪಡಿಸಿದ್ರೆ ಈಗ ಈ ಕಬಿನಿ ಏನಿದೆ, ಅರಣ್ಯ ಸಂಪತ್ತೇನಿದೆ, ಇವತ್ತು ರಾಜಕಾರಣಿಗಳು ಭೂಮಿ ಅಂತೂ ಹೊರತುಪಡಿಸಿ ಇವತ್ತು ಕಬಿನಿಯಂತಹ ಅರಣ್ಯ ಸಂರಕ್ಷಣೆ ಏನಿದೆ, ಒಂದು ಟೈಗರ್ ರಿಸರ್ವ್ ಫಾರೆಸ್ಟ್ ಏರಿಯಾನ ಇವತ್ತು ಹಾಳು ಮಾಡೋಕ್ಕೆ ಹೊರಟಿದ್ದಾರೆ. ಎಲ್ಲಿ ಯಾಕೆ ಮಾಧ್ಯಮಗಳು ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ? ಅಥವಾ ಎಲ್ಲಿ ನಮ್ಮ ವಿರೋಧ ಪಕ್ಷನೋ ಅಥವಾ ನಿರೋಧ ಪಕ್ಷನೋ ಏನಿದೆಯಲ್ಲ ರಾಜ್ಯದಲ್ಲಿ, ಎಲ್ಲಿ ನೀವು ಎಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡು ಇನ್ನೂ ಎಷ್ಟು ದಿನ ಜನರನ್ನ ದಾರಿ ತಪ್ಪಿಸ್ತಾ ಇದ್ದೀರಾ ಅಂತಲೇ ಕೇಳಬೇಕು. ಒಂದು ಸದೃಢವಾದ ಪ್ರಾಮಾಣಿಕವಾದಂತಹ ಪಕ್ಷವಾಗಿದ್ರೆ ಬಿ ಜೆ ಪಿಯವರಿಗೆ ಹೇಳ್ತಾ ಇರೋದು, ನೀವು ಒಂದು ಎನ್ವೈರ್ನಮೆಂಟಲ್ ಸರ್ಟಿಫಿಕೇಟ್ ಬೋರ್ಡ್, ಎನ್ವೈರ್ನಮೆಂಟ್ ಬೋರ್ಡ್ನ, ಸೆಂಟ್ರಲ್ ಎನ್ವೈರ್ನ್ಮೆಂಟ್ ಬೋರ್ಡ್ನ ಗಮನಕ್ಕೆ ತರದೆ ಇವರು ರಾಜಾರೋಷವಾಗಿ ಅಲ್ಲಿ ಅಕ್ರಮವಾದಂಥ ಬಿಲ್ಡಿಂಗ್ಗಳನ್ನ ಕಟ್ಕೊಂಡು ಆ ಬಾರ್ ಲೈಸೆನ್ಸ್ಗಳನ್ನ ಕೊಟ್ಕೊಂಡು ಇವತ್ತೆಲ್ಲ ಮೋಜು ಮಸ್ತಿಗೆ ಮಾಡ್ತಾ ಇದ್ದಾರೆ. ಇದು ಒಂದು ಹೇಳಿಲ್ಲ, ಇದು ಒಂದು ಹೊಸ ರೀತಿಯ ಜನನ ಸುಲಿಗೆ ಮಾಡುವಂತಹ ಒಂದು ಪ್ರಾಜೆಕ್ಟೇ ಹೊರತು ಇದರಿಂದ ಜನಸಾಮಾನ್ಯರಿಗಾಗಲಿ ಅಥವಾ ಪ್ರಾಣಿ ಸಂಕುಲಕ್ಕಾಗಲಿ ಇಲ್ಲ ಅರಣ್ಯ ಸಂಪತ್ತಿಗಾಗಲಿ ಟೂರಿಸಮ್ಗಾಗಲಿ ಯಾವುದೇ ರೀತಿಯ ಒಂದಹ ಏನೋ ಅಭಿವೃದ್ಧಿ ಮಾಡುವಂಥ ಯೋಜನೆಗಳು ಅಥವಾ ಜನಸ್ನೇಹಿ ಯೋಜನೆಗಳು ಯಾವುದೂ ಅಲ್ಲ ಇದು. ಈಗ ನಾನು ಕೇಳ್ತಿರೋದು ಸಾರ್ವಜನಿಕರಲ್ಲಿ, ಮುಟ್ಟಾಳ ಮತದಾರರುಗಳಲ್ಲಿ ಕೇಳೋದೊಂದು, ಇಂತಹ ಮೂರು ಪಕ್ಷದ ನಾಲಾಯಕರುಗಳನ್ನ ನೀವು ಎಲ್ಲಿವರೆಗೂ ಆಯ್ಕೆ ಮಾಡ್ತಾ ಇದ್ದೀರಾ? ಈಗಾಗಲೇ ಹೇಳಿಲ್ವೇ, ಬಡವರಿಗೆ ಮಧ್ಯಮದವರಿಗೆ ನಮ್ಗೆ ಏನು ಸೇರಬೇಕಾದಂತಹ ಮೂಡ ಆಸ್ತಿಪಾಸ್ತಿಗಳು ಇವತ್ತು ರಿಯಲ್ ಎಸ್ಟೇಟ್ ಮಾಫಿಯಾದವ್ರಿಗೋ ಇವ್ರ ಬೇನಾಮಿಗಳ ಹೆಸರುಗಳಲ್ಲಿ ಇವತ್ತಾಗಲೇ ರಾಜಾರೋಷವಾಗಿ ಅದು ತೊಗೊಂಡಾಯ್ತು. ಇದೆಲ್ಲೋ ನಮ್ಮ ಇ ಡಿ ಅಂತ ಒಂದು ಸಂಸ್ಥೆ ಬಂದು ಎಲ್ಲೋ ಒಂದು ಮುನ್ ಇನ್ನೂರ ಎಂಬತ್ತೆರಡು ಕೋಟಿ ಜಪ್ತಿ ಮಾಡಿದ್ದೀವಿ ಅಂತ ಏನೋ ಒಂದು ಕಣ್ಣೊರ್ಸೋ ನಾಟಕ ಆಡ್ಕೊ ಹೋದ್ರು ಇಲ್ಲಿ ಕಣ್ಣು ಕಟ್ಟಿ ಹೇಳಿಲ್ವೇ, ಕಣ್ಣು ಮುಂದೆನೇ ಇರೋಂಥದ್ದು. ಇಲ್ಲಿ ಮೂರು ಪಕ್ಷದ ರಾಜಕಾರಣಿಗಳು ಇವತ್ತು ಸಾರ್ವಜನಿಕರಿಗೆ ಸೇ ಸೇರಬೇಕಾದಂಥ ಆಸ್ತಿಪಾಸ್ತಿಗಳನ್ನ ದೋಚ್ಕೊಂಡು ಆಯ್ತಾ, ಈಗ ದೋಚಾಯ್ತು. ಈಗ ಇವ್ರ ಕಣ್ಣು ಬಿದ್ದಿರೋದು ಬಂದು ಅರಣ್ಯ ಸಂಪತ್ತು ಮೇಲೆ. ಈಗಾಗಲೇ ಅವನು ಯಾರೋ ಅಯೋಗ್ಯ ಜಾರ್ಜ್ ಅಂದ್ಬಿಟ್ಟು ಒಬ್ಬ ಮಂತ್ರಿ ಇವತ್ತು ಬಂದು ಅಲ್ಲಿ ಏನು ಎಚ್ ಡಿ ಕೋಟೆ ಭಾಗದಲ್ಲೋ ನೂರಾರು ಕೋಟಿ ಹೇಳಿ ಬಾಳುವಂಥ ಅರಣ್ಯ ಪ್ರದೇಶನ ಒತ್ತುವರಿ ಮಾಡ್ಕೊಂಡು ಇವತ್ತು ಕೂತಿದ್ದಾರೆ. ಇದು ಹೊರತುಪಡಿಸಿ ಜನಸಾಮಾನ್ಯರು ಕೇಳಲ್ಲ ಅಂದ್ಬಿಟ್ಟು ಇಂದಿನ ಒಂದು ಕಾಂಗ್ರೆಸ್ ಪಕ್ಷದ, ಅಲ್ಲಿ ಕಾಂಗ್ರೆಸ್ ಅಲ್ಲ, ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರಾಜಕಾರಣಿಗಳದ್ದು ಇನ್ವೆಸ್ಟ್ಮೆಂಟ್ ಇದೆ. ಆ ಸತೀಶ್ ಜಾರಕಿಹೊಳಿ ಇರ್ಬೋದು, ಮಹಾದೇವಪ್ಪ ಇರ್ಬೋದು, ಸಂದೇಶ್ ನಾಗರಾಜನ್ ಅಂತ ಏನು ನಮ್ಮ J D S M L ಸಿನೋ ಇನ್ನೊಬ್ರು ಮತ್ತೊಬ್ರು ಏನದು ಎಲ್ಲರ ಹೆಸರು ಕೇಳಿ ಬರ್ತಾ ಇದೆ. ಇದನ್ನು ಹೊರತುಪಡಿಸಿ ನಾನು ಒಂದು ಚಾಲೆಂಜ್ ಮಾಡ್ತಾ ಇರೋದು, ಒಂದು ಪ್ರಶ್ನೆ ಕೇಳ್ತಾ ಇರೋದು ನಮ್ಮ ರಾಜ್ಯ ಸರ್ಕಾರದ, ರಾಜ್ಯ ಸರ್ಕಾರ ಬಿಡಿ ಅದು ಕುಲ್ಗೆಟ್ಟು ಹೋಗಿದೆ, ಅಟ್ಲೀಸ್ಟ್ ವಿರೋಧ ಪಕ್ಷ ಅಂತ ಏನಿದೆ, ಏನು ನಾವು ದೇಶಕ್ಕೋಸ್ಕರ ದೇಶ ಕಾಯ್ತೀವಿ, ಧರ್ಮ ಕಾಯ್ತೀವಿ, ಇನ್ನೊಂದೊಂದು ಬೊಗಳೆ ಬಿಟ್ಕೊಂಡು ಕೂತಿರುವಂಥ ವಿರೋಧ ಪಕ್ಷದ ನಾಯಕರುಗಳು ಕೇಳ್ತಾ ಇರೋದು, ಯಾಕೆ ನಿಮ್ಗೆ ಗೊತ್ತಿಲ್ವಲ್ಲಿ ಅಕ್ರಮವಾಗಿ ನಡೀತಿರೋಂಥ ಕಟ್ಟಡ ಕಾಮಗಾರಿಗಳು ಈಗಾಗಲೇ ನೂರಾರು ಬಿಲ್ಡಿಂಗ್ಗಳಿದೆ, ಮೋಜು ಮಸ್ತಿಗೆ ಒಂದು ಅಷ್ಟೊಂದು ಏನು ಬಾರ್ ಲೈಸೆನ್ಸ್ ಕೊಟ್ಕೊಂಡು ಕೂತ್ಕೊಂಡು ಕೂತಿದ್ದಾರೆ. ಅದು ಹುಲಿ ಸಂರಕ್ಷಿತ ಪ್ರದೇಶ. ಎಲ್ಲಿ ಮ ವಿಶ್ವಗುರುಗಳು ಕೂತ್ಕೊಂಡಿದ್ರಲ್ಲ, ಅದೇ ಜಾಗಕ್ಕೆ ಹೋಗಿದ್ರಲ್ಲ, ಬಂಡೀಪುರ ರಿಸರ್ವ್ ಏರಿಯಾಗಲ್ಲೆಲ್ಲ ಹೋಗಿದ್ದು ಬಂದ್ರಲ್ಲ, ಅವ್ರಿಗೆ ಗೊತ್ತಿರಲಿಲ್ವ ಇದು ಸೂಕ್ಷ್ಮವಾದ ಪ್ರದೇಶ, ಇಲ್ಲಿ ಹೆಂಗೆ ವಿತೌಟ್ ಎನ್ವೈರ್ನ್ಮೆಂಟ್ ಬೋರ್ಡ್ ಕನ್ಸೆಂಟ್ ಇಲ್ದೇನೆ ಹೆಂಗೆ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಕೇಳಬೇಕಾಗಿತ್ತಲ್ವಾ? ಇಲ್ಲಿ ನಾನು ಜನಸಾಮಾನ್ಯರಿಗೆ ಹೇಳ್ತಿರೋದು ಒಂದೇ ವಿಚಾರ, ನೀವು ಯಾವುದೇ ಪಕ್ಷ ತಗೊಳ್ಳಿ, ಇವತ್ತೆಲ್ಲೋ ನಮ್ಮ ರಾಜಕಾರಣಿಗಳು ಬಂದೆಲ್ಲೋ ರಾಜಕೀಯ ಅಂತಂದರೆ ಇವತ್ತೆಲ್ಲ ಒಂದು ಸಮಾಜ ಸೇವೆ ಅಂತ ಬದುಕ್ತಿರೋಂಥ ನೂರಾರು ಕಾರ್ಯಕರ್ತರಿದ್ದಾರೆ, ನೂರಾರು ಮುಖಂಡರುಗಳಿದ್ದಾರೆ, ನೂರಾರು ಪಕ್ಷಗಳಿದೆ ಇನ್ನು ಕರ್ನಾಟಕದಲ್ಲಿ. ಇದೇನು ಅಪ್ಪ ಅಪ್ಪ ಆಲ್ಮರ ಅಂದ್ಬಿಟ್ಟು ಇವತ್ತು ನಾವು ಇವತ್ತು ಇವತ್ತಿನ ಇದೇ ಕಾಲದಲ್ಲೂ ನಾವು ಕಾಂಗ್ರೆಸ್ ಪಕ್ಷ, ಜೆ ಡಿ ಎಸ್ ಪಕ್ಷ, ಬಿ ಜೆ ಪಿ ಪಕ್ಷ ಇವರೆಲ್ಲ ಇಂದ್ರ ಚಂದ್ರ ಅಂತ ಅಂದ್ಕೊಂಡು ಇದೀವಿ. ಇವ್ರ ಹಿಂದೆ ನಿಂತಿರೋರು ಯಾರು ಬಂದು ಇವ್ರು ಯಾರೋ ಮುಖಂಡರುಗಳೆಲ್ಲ ಅವನಿಂದ ಏನು ಎಂಜಿನ್ ಕಾಲ್ಸ್ಗೆ ಒಂದು ನಾಲ್ಕು ಕೆಲಸಗಳಾಗಬೇಕಾಗಿರ್ತದೆ, ಯಾವುದೋ ಒಂದು ಕಾಂಟ್ರಾಕ್ಟೋ ಯಾವುದೋ ಒಂದು ಡೀಲಿಂಗ್ ವಿಚಾರಕ್ಕೆ ಇವ್ರ ಹಿಂದೆ ನಿಂತಿರ್ತಾರೋ ಹೊರತು ಇವರೇನು ಕಟ್ಟ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋರು ಯಾರೂ ಇಲ್ಲ ಅಲ್ಲಿ. ಆ ನಾನು ಜನಸಾಮಾನ್ಯರು ಕೇಳ್ತಿರೋದು ಎಲ್ಲಿವರೆಗೂ ಈಗಾಗಲೇ ಸಾರ್ವಜನಿಕರಿಗೆ ಸೇರ್ಬಾರ್ದು, ನನಗೂ ನಿಮಗೂ ಸೇರ್ಬೇಕಾದ ಸಂಪತ್ತುಗಳನ್ನೆಲ್ಲ ಲೂಟಿ ಮಾಡಾಯಿತು, ಸೈಟ್ಗಳನ್ನ ಆರಾಮ ಅರಮನೆ ಒಳಗಡೆ ಸಾರ್ವಜನಿಕರಿಗೆ ಸೇರ್ಬೇಕಾದ ಸರ್ಕಾರದ ಬೊಕ್ಸಕ್ಕೆ ಸೇರ್ಬೇಕಾದ ಹಣಕಾಸನ್ನ ಇವತ್ತು ರಾಜಾರೋಷವಾಗಿ ಲೂಟಿ ಮಾಡ್ತಾ ಇದ್ದಾರೆ ಮೈಸೂರೊಳಗಡೆ. ಆ ಇದಲ್ಲದೆ ಈಗೇನು ಕಬಿನಿ ಪ್ರದೇಶ ಏನಿದೆ, ಕಬಿನಿ ನದಿ ದಂಡೆ ಏನಿದೆ, ಇಲ್ಲಿ ಅಕ್ರಮವಾಗಿ ರೆಸಾರ್ಟ್ಗಳು ಮಾಡಿಕೊಂಡು ಮೋಜು ಮಸ್ತಿಗೆ ರಾಜ್ಯ ಸರ್ಕಾರ ಪರ್ಮಿಷನ್ ಕೊಡ್ತಿದೆ ಅಂತಂದರೆ ಏನು ಕೇಂದ್ರ ಸರ್ಕಾರ ಅಥವಾ ಕೇಂದ್ರ ಸೆಂಟ್ರಲ್ ಬೋರ್ಡ್ ಏನಿದೆ, ಎನ್ವೈರ್ಮೆಂಟಲ್ ಬೋರ್ಡ್ ಏನಿದೆ, ಕತ್ತೆ ಕಾಯ್ತಿದೇನ್ರಿ? ನಾವು ಕೇಳಬಾರ್ದ ಇಂಥ ಪ್ರಶ್ನೆಗಳನ್ನ? ಇವ್ರು ಆಡಿದ್ದೇ ಆಟ, ಊಡಿದ್ದೇ ಲಗ್ಗೆ, ಇವತ್ತೆಲ್ಲ ನಿಮಗೆ ಸಹಾಯ ವಹಿಸಿ ಬರ್ತಾ ಇದೆ ರಾಜಕಾರಣಿಗಳಿಗೆ, ಎಲ್ಲ ಮುದುಕರುಗಳು ಮೋಟ್ರುಗಳೆಲ್ಲ ಕೂತ್ಕೊಂಡಿದ್ದೀರಾ. ನನ್ನ ಪ್ರಶ್ನೆ ಒಂದಿರೋದೇ, ನೀವು ಹೋಗ್ತೀರಾ ಸ್ವಾಮಿ, ನೀನೊಂದು ಐದು ವರ್ಷ ಹತ್ತು ವರ್ಷ ಬದುಕಿರ್ತೀರಾ, ಆಮೇಲೆ ನೀವು ತಿಥಿ ಗಿತಿ ಮಾಡಿಸ್ಕೊಂತೀರಾ. ಇದ್ರ ಹೊರತುಪಡಿಸಾದ್ಮೇಲೆ ನಮ್ಮ ಮುಂದಿನ ಪೀಳಿಗೆಗೆ ಏನು ನಾವು ಅರಣ್ಯ ತೋರಿಸ್ಬೇಕು ಅಂದ್ರೆ ಏನು ಬಂದು ಪೇಪರಲ್ಲೋ ಪೆನ್ ಏನೋ ಒಂದು ಟಿ ವಿಲೋ ಎಲ್ಲೊಂದು ವೀಡಿಯೋದಲ್ಲೋ ತೋರ್ಸೋಕ್ಕಾಗತ್ತೇನ್ರಿ? ಅರಣ್ಯ ಸಂಪತ್ತನ್ನ ನೀವು ಲೂಟಿ ಮಾಡಕ್ಕೆ ನಿಂತಿದ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯೇನ್ರಿ? ಹಾಂ, ಇಷ್ಟು ಹೇಳ್ತಾ ನಾನು ನಾನೊಂದು ಪ್ರಶ್ನೆ ಇರೋದೊಂದು, ಇದಾಗಲೇ ಮೈಸೂರಿನ ವಕೀಲರಾದಂಥ ರವಿಕುಮಾರ್ ಅನ್ನೋರು ಈಗಾಗಲೇ ಸುಮೋಟೋ ಕೇಸ್, ನಾನೊಂದು ಮಾನ್ಯ ಉಚ್ಚ ನ್ಯಾಯ ನಮ್ಮ ಏನು ಕರ್ನಾಟಕ ಹೈಕೋರ್ಟ್ ಏನಿದೆ ಅಲ್ಲಿ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಆದಷ್ಟು ಬೇಗ ಇದಕ್ಕೊಂದು ಏನು ಕಾನೂನು ವ್ಯಾಪ್ತಿ ಒಳಗಡೆ ಇದೆಯಾ ಇಲ್ವ ಅಂತ ಪರಿಶೀಲನೆ ಮಾಡಿ, ಆಗಿಲ್ಲದೆ ಇದ್ದರೆ ಸೂಕ್ತವಾದಂಥ ಕಾನೂನು ಕ್ರಮಗಳನ್ನ ಈ ಅಯೋಗ್ಯರ ಮೇಲೆ ಯಾರ್ಯಾರು ಇದರಲ್ಲಿ ಈ ಪಾಲ್ದಾರರಿದ್ದಾರೆ ಅಯೋಗ್ಯರುಗಳು, ಇವ್ರಿಗಂತೂ ಒಳ್ಳೆ ಸಾವಂತೂ ಬರಲ್ಲ. ಇದೇನು ನಾನು ಒಂದು ಶಾಪ ಅಂತ ಇನ್ನೊಂದು ನಮ್ಮ ಚಪಲ ಏನಿದೆ ಏನಿಲ್ವೋ ಬಾಯಿ ಮಾತು ನಾವೇನೋ ಬೈಕೊಂಡು ಇಟ್ಕೊಂಡು ಓಡಾಡ್ಬೋದು ಹೊರತು ಪ್ರಕೃತಿ ಮಾತೆಯ ಒಡಲಿಗೆ ಕೈ ಹಾಕಿದಂಥ ಇಂಥ ಅಯೋಗ್ಯರುಗಳನ್ನ ಸರ್ವನಾಶ ಮಾಡೋದ್ರ ಜೊತೆಗೆ ನಾನು ಕಾನೂನಾತ್ಮಕವಾಗಿ ಫಿಸಿಕಲ್ ಆಗಿ ಇವತ್ತೇನು ನಮ್ಮ ಹೈಕೋರ್ಟ್ ಏನಿದೆ, ಹೈಕೋರ್ಟು ಸುಮೋಟೋ ಕೇಸ್ನ ದಾಖಲಿಸಬೇಕು. ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ಇಂಥ ಅಯೋಗ್ಯರನ್ನ ಆಯ್ಕೆ ಮಾಡ್ಬೇಕಾದ್ರೆ ಹತ್ತು ಬಾರಿ ಯೋಚನೆ ಮಾಡಬೇಕು. ಈಗಾಗಲೇ ನಿಮ್ಮ ನಿಮ್ಮ ದುಡ್ಡಲ್ಲೇ ನಡೆಯುವ, ನಮ್ಮ ತೆರಿಗೆ ದುಡ್ಡಲ್ಲೇ ನಡೆಯುವಂಥ ಸರ್ಕಾರಗಳು ಇವತ್ತು ಜನರನ್ನ ಒಗ್ಗಟ್ಟಾಗ್ತಿಲ್ಲ ಒಂದು ಕಾರಣಕ್ಕೆ ಸುಲಿಗೆ ಮಾಡ್ತಾ ನಿಂತಿದ್ದಾರೆ. ಮುಂದಿನ ದಿನಗಳೆಲ್ಲ ಎಚ್ಚೆತ್ಕೊಂಡು ಮತದಾನ ಮಾಡಿ ಇಂಥ ಅಯೋಗ್ಯರುಗಳನ್ನ ಶಾಸಕಾಂಗ ವ್ಯವಸ್ಥೆಯಿಂದ ದೂರ ಇಡಿ ಅಂತ ಹೇಳ್ತಾ ನಂದೆರಡು ಮಾತು ಮುಗಿಸ್ತಾ ಇದೀನಿ. ಏನೇ ಮಾಡಿ ಒಳ್ಳೇದಾಗಲಿ. ನಮಸ್ಕಾರ.